ಈಗ ಒಬ್ಬಳು ಹುಡುಗಿನ ಡಿಸ್ಚಾರ್ಜ್ ಕರ್ಕೊಂಡು ಹೋಗ್ತಾರೆ ಈಗ. ಒಬ್ಬಳು ಡಿಸ್ಚಾರ್ಜ್ ಆಗಿದ್ದಾಳೆ, ಅವಳು ಸ್ವಲ್ಪ ಶಾಕ್ ಆಗಿದೆ. ಮತ್ತೆ ಮೂರು ಜನ ಇದ್ದಾರೆ ಸರ್. ಮೂರು ಜನ ಇದ್ದಾರೆ. ಹಾಂ, ಇಲ್ಲ ಇಲ್ಲ ಸರ್.
ಮೂರು ಜನ ಮಕ್ಕಳ.
ಹಾಂ, ಮಕ್ಕಳು ಆ ಕಡೆ ಇದ್ದಾರೆ.
ಇವತ್ತು ಸಂಜೆ ಸುಮಾರು ನಾಲ್ಕೂವರೆ ಗಂಟೆಗೆ ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಶೆಟ್ರಕಟ್ಟೆ ಏರಿಯಾದಲ್ಲಿ ಒಂದು ಶಾರ್ಪ್ ಟರ್ನಲ್ಲಿ K S R T C bus turn ಆಗುವಾಗ ಒಂದು ಕೆಂಪು ಮಣ್ಣು ಕ್ಯಾರಿ ಮಾಡ್ತಾ ಇರುವಂಥ ಒಂದು ಲಾರಿ, ಟಿಪ್ಪರ್ ಲಾರಿ ಅದಕ್ಕೆ ತಾಗಿ ಸುಮಾರು ಹನ್ನೆರಡು ಜನ ಇಂಜರ್ಡ್ ಆಗಿದ್ದಾರೆ. ಅದರಲ್ಲಿ ನಾಲ್ಕು ಜನ ಆಲ್ರೆಡಿ ಡಿಸ್ಚಾರ್ಜ್ ಆಗಿದ್ದಾರೆ. ಉಳಿದ ಹದಿನಾಲ್ಕು ಜನ ಹಾಸ್ಪಿಟಲೈಸ್ಡ್ ಆಗಿರೋದ್ರಲ್ಲಿ ಆ, ಮಣಿಪಾಲದಲ್ಲಿ ಅಡ್ಮಿಟ್ ಆಗಿರುವಂಥ ಇಬ್ಬರು ಜನ ಆ, ಇಬ್ಬರು ಜನರ ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಇದೆ. ಅವರಿಬ್ಬರು ಕಾಲೇಜ್ ಮಕ್ಕಳಿದ್ದಾರೆ. ಉಳಿದ ಎಲ್ಲರೂ ಔಟ್ ಆಫ್ ಡೇಂಜರ್ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಎಫ್ I R ದಾಖಲೆ ಮಾಡಿ, ಮತ್ತು ಇದರಲ್ಲಿ ಬಸ್ ಡ್ರೈವರ್ ಆಗಿರುವ, ಲಾರಿ ಡ್ರೈವರ್ ಆಗಿರುವಂಥ ವ್ಯಕ್ತಿಯನ್ನು ಆಲ್ರೆಡಿ ಅವರು ಇಂಜರ್ಡ್ ಇದ್ದಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ದಾಖಲೆ ಮಾಡಿದ್ದೀವಿ. ಅವರನ್ನು ನಮ್ಮ ಪೊಲೀಸ್ ವಶಕ್ಕಿದ್ದಾರೆ. ಎಫ್ I R ಮಾಡಿ ತನಿಖೆ ಮುಂದುವರೆದು ಅದರಲ್ಲಿರುವಂತಹ ವಿಚಾರಗಳು ಯಾರು ತಪ್ಪಿದೆ ಮತ್ತು ಯಾವ್ಯಾವ ಮಿಸ್ಟೇಕ್ಸ್ ಇದೆ ಅಂತ ಕಂಡು ಅದರ ತಕ್ಕದಾಗಿ ತನಿಖೆ ಮಾಡ್ತೀವಿ.
ಇವಾಗ
ಅಷ್ಟು ಮೇ ಬಿ ಒಂದು ಇಪ್ಪತ್ತು ಮೂವತ್ತು ದಿನದಲ್ಲಿ ಈ ಅವೈಜ್ಞಾನಿಕವಾಗಿ ಅಥವಾ ಪರ್ಮಿಟ್ ಇಲ್ಲದೆ ಅಥವಾ ಇಲ್ಲೀಗಲಿ ಸ್ಯಾಂಡ್ ಆಗಲಿ, ಕಲ್ಲಾಗಲಿ, ಮರಳಾಗಲಿ ಯಾವುದೇ ತೊಗೊಂಡೋಗಲಿ ಒಂದು ಹದಿನೈದಕ್ಕಿಂತ ಜಾಸ್ತಿ ಪ್ರಕರಣಗಳು ಲಾಸ್ಟ್ ಇಪ್ಪತ್ತು ದಿನದಲ್ಲೇ ದಾಖಲಾಗಿದೆ. ಅದಲ್ಲದೆ ಸುಮಾರು ಇಪ್ಪತ್ತೊಂಬತ್ತಕ್ಕಿಂತ ಜಾಸ್ತಿ ಚೆಕ್ ಪೋಸ್ಟ್ಗಳಾದಮೇಲೆ ಒಂದು ಹದಿನೈದು ವೆಹಿಕಲ್ಸ್ ನಾವು ಮೈನ್ಸ್ ಅಂಡ್ ಜಿಯಾಲಜಿದವರಿಗೂ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಆ, ಕೆಲವೊಂದು ವಿಚಾರಗಳಲ್ಲಿ ಏನು ಲೀಗಲ್ ಆಗಿ ಏನು ಕೆಂಪು ಕೆಂಪು ಕಲ್ಲು ಪರ್ಮಿಟ್ ತೊಗೊಂಡಿದ್ದವರಾಗಲಿ, ಮರಳು ಪರ್ಮಿಟ್ ತೊಗೊಂಡಿದ್ದವರಾಗಲಿ, ಎಕ್ಸ್ಟ್ರಾ ಪ್ರಾಫಿಟ್ಟಿಗೋಸ್ಕರ ಪರ್ಮಿಟ್ ಇಲ್ಲದೆ ಓಡಿಸುವಂಥದ್ದು, ಇದೆಲ್ಲ ನಮ್ಮ ಗಮನಕ್ಕೆ ಬಂದಾಗ ಅದರಲ್ಲೆಲ್ಲ ಪ್ರಕರಣಗಳನ್ನು ದಾಖಲೆ ಮಾಡಿ ಅರೆಸ್ಟ್ಗಳು, ಸೀಜರ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಮುಂದುವರ್ಸು ಮುಂದುವರೆದು ಕೂಡ ಮಾಡ್ತೀವಿ. ಅದೇ ರೀತಿ ಇವತ್ತು ಏನು ಕೆಂಪು ಮಣ್ಣು ಲಾರಿ ಹೋಗಿದೆ, ಅದಕ್ಕೆ ತಕ್ಕದಾಗಿ ದಾಖಲಾತಿಗಳಿತ್ತಾ ಇಲ್ವಾ ಅಂತ ನೋಡ್ತೀವಿ. ಹಾಗೆ ಇಲ್ಲ ಅಥವಾ ಅದಕ್ಕೆ ಸಪ್ರೇಟ್ ಏನಾದರೂ ಪರ್ಮಿಷನ್ ಬೇಕು ಅಂತಂದರೆ, ಅದು ತಗೊಂಡಿಲ್ಲ ಅಂತಿದ್ರೆ ಅದಕ್ಕೆ ತಕ್ಕದಾಗಿ ಅದು ಸಪ್ರೇಟ್ ಎಫ್ I R ಮಾಡಿ ತನಿಖೆ ಮಾಡ್ತೀವಿ ಅಂತ ನಾನು ಹೇಳಿದ್ದೀನಿ.
ಸರ್, ನೀವು ಸಭೆಯಲ್ಲಿ.
ರೋಡ್ ಟ್ರಾಫಿಕ್ ಅಥಾರಿಟಿ ಮೀಟಿಂಗಲ್ಲಿ ಸುಮಾರು ಹದಿಮೂರು ಹೊಸ, I mean existing ಬಸ್ಸುಗಳಲ್ಲದೆ ನಾಲ್ಕು ಐದಾರು ರೂಟ್ಗಳಲ್ಲಿ ಹೆಚ್ಚು K S R T C ಬಸ್ಸುಗಳನ್ನು ಅಪ್ರೂವಲ್ ಮಾಡಿದ್ದೀವಿ. ಸದ್ಯಕ್ಕೆ ಪ್ರೈವೇಟ್ ಬಸ್ ಪರ್ಮಿಟ್ಗಳು ಹೆಚ್ಚು ಕೊಡಲಿಕ್ಕೆ ಸರ್ಕಾರಿ ಪಾಲಿಸಿ ಪ್ರಕಾರ ಅವಕಾಶ ಇಲ್ಲ. K S R T C ಬಸ್ಸಸ್ಸಿಗೆ additional permits ಮುಂಚೆ ಕೊಟ್ಟಿದ್ದಾಗೆಲ್ಲ ಬೇರೆ ಬೇರೆ ಕಾನೂನು ಹೋರಾಟ ಮಾಡಿ ಕೆಲವರು ಸ್ಟೇ ಮಾಡಿಸಿದ್ದಾರೆ. ಈಗ ಅದೆಲ್ಲ ಕ್ಲಿಯರ್ ಮಾಡಿ ಆಗುವಷ್ಟು ರೂಟ್ಗಳಲ್ಲಿ K S R T C ಬಸ್ಸುಗಳು ಬಿಡ್ತಾ ಇದ್ದೀವಿ. ಇನ್ನೂ ಹೆಚ್ಚು ಬಸ್ಸುಗಳಿಗೆ ನಮಗೆ ಬಂದರೆ ಡೆಫಿನೆಟ್ಲಿ ಈ ಏರಿಯಾಗಳಲ್ಲಿ ಪೀಕ್ ಟ್ರಾಫಿಕ್ ಅವರಲ್ಲಿ ನಾವು ಹಾಕುವಂಥ ವ್ಯವಸ್ಥೆ ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ.